ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಇಷ್ಟು ದಿನ ಮಂತ್ರ, ಯಂತ್ರ, ತಂತ್ರ, ದೇವತಾ ವಶೀಕರಣ ಇದು ಮಾತ್ರ ನೋಡ್ಕೊಂಡು ಹೋಗ್ತೀವಿ. ಆರೋಗ್ಯನ ಸ್ವಲ್ಪ ಪಕ್ಕದಲ್ಲಿ ಇಟ್ಬಿಟ್ಟಿರ್ತೀವಿ. ಯಾಕೆಂದರೆ ಆರೋಗ್ಯ ಇಲ್ಲ ಅಂದರೆ ಯಾವ ಯಂತ್ರ ಮಂತ್ರ ಕೂಡ ಕೆಲಸ ಆಗಲ್ಲ. ಹಾಗಾಗಿ ನಾನು ಕೆಲವೊಂದು ಸ್ವಲ್ಪ ದಿವಸದಿಂದ ಕೆಲವೊಬ್ಬರು ಫೋನ್ ಮಾಡಿದರು, ಯಾವಾಗಲೂ ಅಮ್ಮ ನೀವು ಇದನ್ನೇ ಹಾಕ್ತೀರಾ, ಆರೋಗ್ಯದ ಬಗ್ಗೆನೂ ಸ್ವಲ್ಪ ಕೊಡಿ, ನಾವು ಕೆಲವರು ಬಡತನದಲ್ಲಿರೋದಿರ್ತೀವಿ, ಹಣಕಾಸು ನಮ್ಮ ಹತ್ರ ಅವ್ರು ಕೇಳಿದಷ್ಟು ಕೊಡೋಕ್ಕಿರೋದಿಲ್ಲ, ನೀವು ತೋರಿಸಿದಂಥ ಕೆಲವು ಔಷಧಿಗಳನ್ನ ನಾವು ಮಾಡಿಕೊಂಡಾಗ ನಮ್ಮ ಕೈಗೆ ಎಟ್ಕೊಂಥದ್ದು ನೀವು ಹೇಳಿದಾಗ ನಾವು ಮಾಡಿಕೊಂಡು ಆರೋಗ್ಯವಾಗಿ ಆಗ್ತೀವಿ ಅಂತ. ಅದು ನನಗೂ ಒಂದು ಇದಾಯಿತು. ಸರಿ ನೋಡೋಣ, ನಮ್ಮ ವೀಕ್ಷಕರನ್ನ ಯಾವ ರೀತಿ ತೊಗೊಳ್ತೀರಾ, ಎಷ್ಟು ಜನ ಇದನ್ನು ಉಪಯೋಗ ಪಡಿಸ್ಕೊಳ್ತೀರಾ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ವೀಕ್ಷಕರೇ. ವೀಕ್ಷಕರೇ, ಇದು ಹೀಗೆ ನೋಡ್ತಾ ಇದ್ದಂಗೆ ನಿಮ್ಗೆ ಯಾವುದು ಅಂತ ಗೊತ್ತಿರುತ್ತೆ. ನಮ್ಮ ಹಳ್ಳಿ ಮಕ್ಳಿಗಂತೂ, ಹಳ್ಳಿ ರೈತರಿಗಂತೂ ಇದು ನೋಡಿದ ತಕ್ಷಣ ಬಿಡಿ ಮೇಡಮ್ ನಮ್ಗೆ ಗೊತ್ತಿದೆ ಅಂತ ಹೇಳ್ತೀರಾ ಅಲ್ವಾ? ಖಂಡಿತ ನಿಮಗೆ ಗೊತ್ತಿರುತ್ತೆ, ಆದರೆ ಈಗಿನ ಕೆಲವು ಜನ್ರೇಷನ್ಗೆ ಇದು ಗೊತ್ತಿರೋದಿಲ್ಲ ಅಲ್ವಾ? ಈ ಗಿಡ ಬಂದು ನಿಮಗೆ ಹೆಸರು ಕೂಡ ಗೊತ್ತಾಗಿದೆ. ಇದು ಇದ್ರ ಹಣ್ಣು ಕೂಡ ಭಾಳ ಚೆನ್ನಾಗಿರುತ್ತೆ. ನಾನು ಆಗಲೇ ಒಂದು ಸರಿ ಇದನ್ನು ವೀಡಿಯೋ ಮಾಡಿದೆ, ಆದರೆ ಯಾಕೋ ಅದು ಸರಿ ಬರಲಿಲ್ಲ. ಆವಾಗ ಹಣ್ಣೆಲ್ಲ ಇತ್ತು, ಈಗ ಹಣ್ಣೆಲ್ಲ ನಾನೇ ಸ್ವಲ್ಪ ಎತ್ಕೊಂಡು ತಿನ್ಕೊಂಡಿದ್ದೀನಿ. ಎಲ್ಲ ಹಣ್ಣೆಲ್ಲ ಕಿತ್ಕೊಂಡೆ. ಇದು ಭಾಳ ಚೆನ್ನಾಗಿರುತ್ತೆ ಹಣ್ಣು, ಮತ್ತು ಕಾಯಿಲೆಗಳು ಕೂಡ ಈ ಹಣ್ಣು ಭಾಳ ಒಳ್ಳೆಯದಿರುತ್ತೆ. ಹಾಗಾಗಿ ಈ ಒಂದು ನಿಮಗೆ ಇನ್ನೂ ಒಂದು ಈ ಮೂಲಿಕೆ ಮತ್ತು ಇನ್ನು ಕೆಲವೊಂದು ಮೂಲಿಕೆಗಳು ನಾನು ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ಈ ಒಂದು ಗಿಡದ ಹೆಸರು ಕೂಡ ಹೇಳ್ತೀನಿ ನಾನು. ಇದನ್ನು ಗಣಿಕೆ ಸೊಪ್ಪು ಅಥವಾ ಗಾಣಿಕೆ ಅಥವಾ ಕಾಕಿ ಸೊಪ್ಪು ಅಂತ ಇನ್ನೂ ಕೆಲವೊಂದು ಹೆಸರಲ್ಲಿ ಹೇಳ್ತಾರೆ. ನಮ್ಮ ನಾವು ಎಲ್ಲ ಇದನ್ನು ಗಣಿಕೆ ಸೊಪ್ಪು ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತಾರೋ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಕಡೆ ಇದನ್ನು ಗಣಿಕೆ ಅಥವಾ ಕಾಕಿ ಸೊಪ್ಪು ಅಂತ ಹೇಳ್ತಾರೆ. ಕಾಕಿ ಸೊಪ್ಪು ಅಂದರೆ ಇದನ್ನು ತೆಲುಗಲ್ಲಿ ಕೂಡ ಹೇಳ್ತಾರೆ ಕಾಕಿ ಸೊಪ್ಪು ಅಂತ. ನಾವು ಇದನ್ನು ಗಣಿಕೆ ಸೊಪ್ಪು ಅಂತ ಹೇಳ್ತೀವಿ ಇದನ್ನು. ಈ ಸೊಪ್ಪು ವೀಕ್ಷಕರೇ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದರೆ, ಇದು ಈಗ ನಾವು ನೋಡಿದ್ದಲ್ಲ, ನಮ್ಮ ಅಜ್ಜಿ ಅಥವಾ ನಮ್ಮ ತಾಯಿ ಆಗ್ಲಿಂದ ಇದನ್ನು ಇದ್ದಂಥದ್ದು. ಇದನ್ನು ಯಾರಿಗಾರು ಸ್ವಲ್ಪ ಕೆಮ್ಮು ಬಂತು ಅಂದರೆ ನಮ್ಮ ತಾಯಿ ಇದಕ್ಕೆ ಸೊಪ್ಪು ಕಿತ್ಕೊಂಡು ಬಂದು ಒಗ್ಗರಣೆ ಹಾಕಿ ತಿನ್ನಿಸೋರು. ನಮ್ಮ ಜೀವನದಲ್ಲಿ ಕೆಮ್ಮು ಅನ್ನೋದೇ ನಾವು ನೋಡಿಲ್ಲ. ನಾನು ಇದುವರೆಗೂ ನನ್ನ ಒಂದು ಜೀವನದಲ್ಲಿ ಆಗಲಿ, ನಮ್ಮ ಮನೆಯಲ್ಲಿ ಆಗಲಿ, ಯಾರಿಗೂ ನಮ್ಮ ಸಹೋದರ ಸಹೋದರಿಗೆ ಆಗ್ಬೋದು, ನಮ್ಮ ತಂದೆ ತಾಯಿಗಾಗ್ಬೋದು, ನಾವೇನು ಅಷ್ಟು ಜನ ಅಷ್ಟು ಜನಕ್ಕೆ ಯಾರಿಗೂ ಈ ಕೆಮ್ಮು ಅನ್ನೋದೇ ನಾವು ಹುಟ್ಟಿದಾಗ್ಲಿಂದ ನೋಡಿಲ್ಲ ನೋಡಿ. ಅಷ್ಟು ಒಂದು ಅದ್ಭುತವಾಗಿ ಕೆಲಸ ಮಾಡಿಸೋವಂಥದ್ದು. ಯಾಕೆಂದರೆ ನಾವು ಅವಾಗ ನಮ್ಮ ಮನೇಲಿ ಮಾಡ್ತಾ ಇದ್ದಂಥ ನಮ್ಮ ತಾಯಿ ಅಥವಾ ಅಜ್ಜಿ ಇರ್ಬೋದು, ಇವ್ರು ಮಾಡ್ತಾ ಇರೋವಂಥ ಈ ಒಂದು ಈ ಸೊಪ್ಪೊಂದು ಪಲ್ಯಗಳು ಮಾಡೋರು, ಜಾಸ್ತಿ ಮಾಡೋರು ಅವಾಗ. ಮತ್ತು ಈ ಕೆಮ್ಮು ಅಂದರೆ ಕೆಮ್ಮು ಅಂದರೆ ಯಾವ ರೀತಿ ಅಂದರೆ, ಕೆಲವೊಬ್ರಿಗೆ ಪೂರ್ತಿ ಕೆಮ್ಮಕ್ಕೂ ಆಗಲ್ಲ, ಕಫನೂ ಬರೋದಿಲ್ಲ. ಒಂಥರ ನಸ ಕೆಮ್ಮು ಅಂತ ಹೇಳ್ತಾರೆ ಇದನ್ನು. ನಸ ಕೆಮ್ಮು ಒಳಗಡೆನೆ ಕಸ ಕಸ ಅಂತ ಇರುತ್ತೆ. ಕೆಮ್ಮಿದ್ರೆ ಕಫನೂ ಬರಲ್ಲ, ಸುಮ್ಮನೇನೂ ಇರಲ್ಲ, ಯಾವಾಗಲೂ ಒಂಥರ ಕಸ ಕಸವಾಗಿ ಕೆಮ್ಮಬೇಕು ಅನಿಸುತ್ತೆ, ಆದರೆ ಏನೂ ಆಗಲ್ಲ, ಆ ಥರ ಇರುತ್ತೆ. ಅದು ಏನೇ ಮಾಡಿದ್ರೂ ಹೋಗೋದಿಲ್ಲ. ಎಷ್ಟೋ ವೈದ್ಯರ ಹತ್ರ ಹೋಗಿರ್ತೀರ, ಎಷ್ಟೋ ಒಂದು ಟಾನಿಕ್ಗಳಂತೆ, ಸಿರಪ್ಗಳಂತೆ, ಅದು ಇದು ಟ್ಯಾಬ್ಲೆಟ್ ಏನೇನೋ ಮಾಡಿರ್ತೀರ, ಆದರೂ ಇದು ಜಗ್ಗಲ್ಲ. ಇದು ನೋಡಿ ಅಂಥ ಇರೋರ್ಗಿದು ಇದು ಒಂದು ಅದ್ಭುತವಾದ ಸಂಜೀವಿನಿ ಅಂತಲೇ ಹೇಳಬೇಕು ನಿಮಗೆ. ಇದು ಒಂದು ಸಂಜೀವಿನಿ ಮೂಲಿಕೆನೇ. ಇದನ್ನು ಯಾರೂ ಹುತ್ತೋದಿಲ್ಲ, ಬೆಳೆಯೋದಿಲ್ಲ, ಅದಾಗದೇ ತಾನಾಗಿ ತಾನು ಬೆಳೆದು ಜನಕ್ಕೆ ಆರೋಗ್ಯ ಕೊಡುವಂಥ ಸಂಜೀವಿನಿ ಅಂತಲೇ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ. ಹಾಗಾಗಿ ಇದನ್ನು ನೀವು ಯಾವ ರೀತಿ ಉಪಯೋಗ ಮಾಡೋದು ಎಲ್ಲ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲದಿರೋ ಅಂಥವ್ರಿಗೆ ನಾನು ಇದನ್ನು ಅದು ತಿಳ್ಕೊಳ್ಳಿ ಅನ್ನೋದು. ಯಾಕೆಂದರೆ ಈಗಿನ ಜನ್ರೇಷನ್ಗೆ ಏನಪ್ಪ ಅಂದರೆ ಎಲ್ಲ ರೆಡಿಮೇಡ್ ಫುಡ್ ಬೇಕು. ಅಲ್ಲಿ ಬೆಳೆದಿರ್ತಾರೆ, ಯಾವುದೋ ಒಂದು ಸೊಪ್ಪು ತರ್ತಾರೆ, ಅದನ್ನು ಹಾಸಿ ಹಾಕಿ ಮಾಡ್ತಾರೆ. ಅದರೊಳಗೆ ಅವ್ರು ಯಾಕೆ ಬೆಳೆದಿರ್ತಾರೆ, ಹೆಂಗೆ ಬೆಳೆದಿರ್ತಾರೆ ಅನ್ನೋದು ಗೊತ್ತಿಲ್ಲ. ಒಂದು ಗಲೀಜು ಜಾಗದಲ್ಲಿ ಬೆಳೆದು ಗಲೀಜು ನೀರಲ್ಲಿ ಅದ್ದಿ ಎತ್ಕೊಂಡು ಬರ್ತಾರೆ. ನೀವು ಯಾವಾಗಾರು ಬೇಕಾದ್ರೆ ಪರೀಕ್ಷೆ ಮಾಡಿ ಆ ಸೊಪ್ಪನ್ನ ಮೂಸು ನೋಡಿದಾಗ ಹೊಲಸು ವಾಸನೆ ಹೊಡೆಯುತ್ತೆ, ಅಷ್ಟು ಕೆಟ್ಟ ವಾಸನೆ ಹೊಡೀತದೆ. ಅದನ್ನು ತಿನ್ನೋಕ್ಕೆ ಹೆಂಗೆ ಬರುತ್ತೆ ಮನಸ್ಸು? ಆ ಕೆಟ್ಟ ವಾಸನೆ ಮತ್ತೆ ಅದನ್ನು ಎಷ್ಟೇ ತೊಳೆದ್ರೂ ಮನಸ್ಸು ಒಪ್ಪೋದಿಲ್ಲ. ಅದು ಏನೋ ಒಂದು ಮನಸ್ಸಲ್ಲಿ ಬರ್ತಾ ಇರುತ್ತೆ, ಅಯ್ಯೋ ಇದೇನು ಇಷ್ಟು ಕೆಟ್ಟ ವಾಸನೆ ಹೊಡಿತಿತ್ತಲ್ಲ, ಯಾವ ನೀರಲ್ಲಿ ತೊಳೆದಿದ್ದಾರೋ, ಏ ಅದ್ರಲ್ಲಿ ಎಷ್ಟು ಬ್ಯಾಕ್ಟ್ರಿಗಳಿರುತ್ತೆ. ನಾವು ತಿಂದಾಗ ದೇಹಕ್ಕೆ ಬೇಕಾದಷ್ಟು ಕ್ರಿಮಿ ಕೀಟಗಳೆಲ್ಲ ನಮ್ಮ ಹೊಟ್ಟೆ ಒಳಗೆ ಹೋಗಿರುತ್ತೆ. ಅದೇನಾಗುತ್ತೆ, ಹೋಗ್ತಾ ಹೋಗ್ತಾ ಆರೋಗ್ಯ ಹಾಳಾಗೋಗುತ್ತೆ. ಲಂಗ್ಸು, ಈ ಒಂದು ಕರುಳು, ಜಠರ ಇವೆಲ್ಲಕ್ಕೆ ಅದು ಒಳಗಡೆ ಮೊಟ್ಟೆ ಇಟ್ಕೊಂಡು ಅದನ್ನು ಹಾಳು ಮಾಡುತ್ತೆ, ನಮ್ಮ ದೇಹನ ಹಾಳು ಮಾಡುತ್ತೆ. ಈ ರೀತಿ ಸಾಕಷ್ಟು ತೊಂದರೆಗಳಾಗುತ್ತೆ. ಅದ್ರ ಬದಲಾಗಿ ನಿಮಗೆ ನೀವೇ ಒಂದು ನಿಮ್ಮ ಮನೇಲಿ ಒಂದು ಚಿಕ್ಕ ಚಿಕ್ಕ ಪಾಟ್ ಇದ್ದರೆ ಅಥವಾ ಒಂದು ನೀರಿನ ಕ್ಯಾನ್ಗಳು ಒಡೆದೋಗಿರುತ್ತೆ, ಇಂಥವೆಲ್ಲ ಇರುತ್ತೆ. ಅಂಥವನ್ನೆಲ್ಲ ಒಡೆದು ಕೆಲವೊಂದು ಅದಕ್ಕೆ ನೀರು ಹಾಕಿ ಮಣ್ಣಾಕಿ ಒಂದು ಸ್ವಲ್ಪ ಅದಕ್ಕೆ ನೀವು ಮೆಂತ್ಯಕಾಳು ಹಾಕ್ಬೋದು. ನೋಡಿ, ಈ ಹಣ್ಣನ್ನೇ ಕಿತ್ಬಿಟ್ಟು ಅದು ಇಸಕ್ಕೆ ಹಾಕ್ಬಿಟ್ರೆ ಅದೇ ಒಳ್ಳೆ ಸೊಂಪ. ನೋಡಿ, ಇದು ಸುಮಾರಿಗೆ ಎಷ್ಟು ಅಡಿ ಬಂದಿದೆ ಅಂದರೆ ಒಂದಿಲ್ಲ ಅಂದರೂ ನಾಲ್ಕು ನಾಲ್ಕೂವರೆ ಅಡಿ ಬಂದಿದೆ ಗಿಡ. ಇದು ಅಷ್ಟು ಸೊಂಪಾಗಿ ಬಂದಿದೆ, ಸಿಕ್ಕಾಪಟ್ಟೆ ಹಣ್ಣು ಬಿಟ್ಟಿತ್ತು ಇದು. ಈ ಹಣ್ಣೇ ಭಾಳ ಟೇಸ್ಟಾಗಿರುತ್ತೆ. ನಾವು ಚಿಕ್ಕ ಹುಡುಗರಲ್ಲಿ ಕೂಡ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಣ್ಣು ಕಿತ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ವಿ. ಅಷ್ಟು ಒಂದು ಅದ್ಭುತವಾದ ಒಂದು ಹಣ್ಣು. ಇದರಲ್ಲಿ ಎರಡು ರೀತಿ ಬರುತ್ತೆ. ಇದು ಒಂದು ಈ ರೀತಿ ಬರುತ್ತೆ, ಇದು ಒಂಥರ ಪರ್ಪಲ್ ಕಲರು, ಅಂದರೆ ನಿಮಗೆ ನೇರಳೆ ಹಣ್ಣು ಗೊತ್ತಿರ್ಬೋದು, ಆ ರೀತಿ ಹಣ್ಣು ಅದೇ ಕಲರ್ ಬರುತ್ತೆ. ಇನ್ನೊಂದು ಕೆಂಪು ಕಲರು, ಕೆಂಪು ಅಥವಾ ಆರೆಂಜು ಅಂತ ಹೇಳ್ತೀವಿ, ಆ ರೀತಿ ಬರುತ್ತೆ ಒಂದು ಕಲರು. ಇದು ಬರ್ತಿರೋದು ಜಾಸ್ತಿ ಕಪ್ಪು ಕಲರ್ದೇ, ಅಂದರೆ ಈ ನೇರಳೆ ಹಣ್ಣು ಕಲರೇ ಇದು ಜಾಸ್ತಿ ಇರೋದು. ಇದನ್ನು ನೀವು ತೊಳೆದ್ಬಿಟ್ಟು ಚೆನ್ನಾಗೆ ಅದಕ್ಕೆ ಬೇಳೆ ಏನೂ ಹಾಕಂಗಿಲ್ಲ, ಬರೀ ನೀರು ಹಾಕಿ ಬಸಿದು ಅದಕ್ಕೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ನಿಮ್ಗೆ ಖಾರ ಬೇಕಾದಷ್ಟು ಆ ಥರ ಹಾಕ್ಕೊಂಡು ಒಗ್ಗರಣೆ ಮಾಡಿ ಈ ಸೊಪ್ಪನ್ನ ಅದಕ್ಕಾಗಿ ಫ್ರೈ ಮಾಡಿ ನೀವು ತಿಂದರೆ ಎಷ್ಟು ಅದ್ಭುತವಾಗಿ ಒಂದೇ ದಿವಸದಲ್ಲಿ ನಿಮ್ಗೆ ಎಂಥ ಒಂದು ಕೆಮ್ಮಿದ್ರೂ ಕೂಡ ಚಿಟಿಕೆ ಹೊಡೆಯೋದ್ರಲ್ಲಿ ನಿಮಗೆ ಮಾಯ ಆಗೋಗುತ್ತೆ. ಇದು ಒಂದು ಅದ್ಭುತವಾದಂಥ ಒಂದು ಇದೆ. ಮತ್ತು ಅದು ಒಂದಕ್ಕೆ ಅಲ್ಲ, ಲಿವರ್ಗೆ ಮತ್ತು ಒಂದು ಬೇರೆ ಒಂದು ಕಣ್ಣಿನ ಇದಕ್ಕೆ ಇದೆಲ್ಲ ಭಾಳ ಅದ್ಭುತವಾದಂಥ ಕೆಲಸ ಮಾಡೋದು. ಯಾಕೆಂದರೆ ನಾವು ಇದನ್ನೆಲ್ಲ ಈಗ ಬಿಟ್ಬಿಟ್ಟಿದ್ದೀವಿ. ಯಾಕೆಂದರೆ ಈಗಿನ ಇರೋ ಅಂಥವ್ರು ಕೂಡ ಅದೇ ರೀತಿ ಇದ್ದಾರೆ. ಸೊಪ್ಪು ತರಬೇಕು, ಬಿಡಿಸ್ಬೇಕು, ಕ್ಲೀನ್ ಮಾಡಬೇಕು, ಯಾರಪ್ಪ ಇದನ್ನೆಲ್ಲ ಅಂತಂದ್ಬಿಟ್ಟು. ಮೊದಲು ಆಗವಾಗೆಲ್ಲ ಹಳ್ಳಿ ಕಡೆ ಹೋಗಿ ಹೆಣ್ಮಕ್ಳು ಸೊಪ್ಪು ಕಿತ್ಕೊಂಡ್ಬರ್ತಿದ್ರು. ಈಗ ಅವರು ಕೂಡ ಮೈಗಳ್ತನ ಮಾಡಿಬಿಟ್ಟಿದ್ದಾರೆ. ಅಯ್ಯೋ ಯಾರು ಹೋಗ್ತಾರೆ ಆ ಸಮಯಕ್ಕೆ, ಬೇರೆ ಏನಾದ್ರು ಹರಟೆ ಹೊಡಿಬೋದು ಇಲ್ಲಿ ಯಾರ ಮೇಲಾದ್ರು ಕುತ್ಕೊಂಡು, ಈ ರೀತಿ ಒಂದು ಮನಸ್ಥಿತಿ ಬಂದುಬಿಟ್ಟಿದೆ ಹೆಣ್ಮಕ್ಳಿಗೀಗ. ಅವರು ಕೂಡ ಮನೆ ಮುಂದೆ ಅಂತ ಬರೋ ಸೊಪ್ಪು ತರ್ತಾರೆ, ಮಾಡ್ತಾರೆ, ತಿಂತಾರೆ. ಅದರೊಳಗೆ ಎಷ್ಟೆಷ್ಟು ಏನು ರೋಗ ತರುತ್ತೆ ಆ ಸೊಪ್ಪು ತಿನ್ನೋದ್ರಿಂದ, ಎಷ್ಟು ರೋಗ ನಮಗೆ ಬರುತ್ತೆ ಅಂತ ಅಂದಾಜಿದ್ದರೂ ಕೂಡ ಅದನ್ನು ಮಾಡ್ಕೊಂಡು ತಿಂತಾರೆ. ಇದು ದಯವಿಟ್ಟು ಆ ರೀತಿ ಮಾಡಬೇಡಿ. ಇದು ಏನು ನೀವು ಬೆಲೆ ದುಡ್ಡು ಕೊಟ್ಟು ತರಂಗಿಲ್ಲ, ಏನಿಲ್ಲ. ಅದಾಗದೇ ಕೆಲವಂತೂ ಹಳ್ಳಿ ಕಡೆ ಬೇಕಾದಷ್ಟು ಬೆಳೆದಿರುತ್ತೆ, ಅದನ್ನು ಬೇಕಾದಷ್ಟು ಬರ್ತದೆ. ನಾನು ನಮ್ಮ ಊರ ಕಡೆ ಹೋದಾಗ ಈ ಸೊಪ್ಪು ಮತ್ತು ಪುನರ್ವಸು ಸೊಪ್ಪು, ಪುನರ್ವ ಅಂತ ಹೇಳ್ತೀವಿ ನೋಡಿ, ಆ ಸೊಪ್ಪು ಇದನ್ನೆಲ್ಲ ನಾನು ಕಿತ್ಕೊಂಡು ಬರ್ತೀನಿ. ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು, ಅದು ಅಷ್ಟೇ ಪುನರ್ವ ಸೊಪ್ಪು ಕೂಡ ಬೆಳಗ್ಗೆ ಎದ್ದು ಒಂದು ಎರಡು ಇಡೀ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಅದಕ್ಕೆ ಒಂದು ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಕುಟ್ಬಿಟ್ಟು ಆ ನೀರಿಗೆ ಹಾಕ್ಬಿಟ್ಟು ನೀವು ಉಪ್ಪು ಹಾಕಿ ಕುಡಿದ್ರೆ ಸೇಮ್ ನಿಮ್ಗೆ ಹೇಗಿರುತ್ತೆ ಅಂತಂದರೆ ಒಂದು ರಸಮ್ ಮಾಡೋ ರೀತಿ ಟೇಸ್ಟಾಗಿರುತ್ತೆ. ಅಷ್ಟು ಟೇಸ್ಟ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಕೂಡ ಮಾಡ್ಬೋದು. ಇದಂತೂ ಭಾಳ ಒಂದು ಕೆಮ್ಮಿಗೆ ಮತ್ತು ಲಿವರ್ಗೆ ಮತ್ತು ಬ್ಲಡ್ಡು, ಕೆಲವ್ರಿಗೆ ಬ್ಲಡ್ ಕೆಟ್ಟೋ ಕೆಲವ್ರು ಹೇಳ್ತಾರೆ ನೋಡಿ ಆಡು ಭಾಷೆಯಲ್ಲಿ, ಏನು ರಕ್ತ ಕೆಟ್ಟೋಗ್ಬಿಟ್ಟಿದ್ಯಪ್ಪ, ಆ ರಕ್ತ ಕೆಟ್ಟಿರೋದ್ರಿಂದ ಚರ್ಮದ ಕಾಯಿಲೆ ಮುಖದಲ್ಲೆಲ್ಲ ಈ ರೀತಿ ಬಂದಿದೆ ಅಂತ ಹೇಳ್ತಾರೆ. ಇದನ್ನು ತಿಂತಾ ಬನ್ನಿ, ನಿಮ್ಗೆ ಸಿಕ್ಕಿದಾಗೆಲ್ಲ ಬಿಡಬೇಡಿ ನೀವು. ಇದು ದಿನ ತಿಂದರೂ ಕೂಡ ನಿಮ್ಗೆ ಏನೂ ಆಗಲ್ಲ, ನಿಮ್ಮ ಆಯಸ್ಸು ಹೆಚ್ಚುತ್ತೆ, ಆರೋಗ್ಯ ಹೆಚ್ಚುತ್ತೆ. ಆರೋಗ್ಯ ಹೆಚ್ಚಾದರೆ ಆಯಸ್ಸು ಹೆಚ್ಚಿಕೊಳ್ಳುತ್ತೆ. ಹಾಗಾಗಿ ಇದು ಒಂದು ಅದ್ಭುತವಾದಂಥ ಇದು. ಇದ್ರ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದಾರೆ, ನಮಗೆಲ್ಲ ಗೊತ್ತಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ. ನೀವು ತಿಳಿದವರು ತಿಳಿದಿರೋರ್ಗೆ ಹೇಳಿ, ನಾನು ತಿಳಿದಿರೋರಿಗೆ ನಾನು ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು ನೋಡಿ, ಇದು ಸಾಕಷ್ಟು ನಾನು ಗಿಡ ಹಾಕಿದ್ದೀನಿ. ಈಗ ಮಳೆಗಾಲ ಇರೋದ್ರಿಂದ ಭಾಳ ಇದು ಬಂದು ಬಿಳಿ ಈಶ್ವರಿ ಗಿಡ ಅಂತ ನೋಡಿ, ಇದು ಕಾಯಿ ಬಿಟ್ಟಿದೆ, ಈ ರೀತಿ ಕಾಯಿ ಬಿಡುತ್ತೆ. ವಿ ಶೇಪಲ್ಲಿ ಎರಡು ಕಾಯಿ ಬಿಡುತ್ತೆ, ನಾಲ್ಕು ಕಾಯಿ ಕೂಡ ಬಿಡುತ್ತೆ. ಇದು ಇದು ಬಿಳಿ ಈಶ್ವರಿ ಅಂತ ಕೂಡ ಹೇಳ್ತಾರೆ. ಇದನ್ನೇ ಸಾಮಾನ್ಯ ಬಳ್ಳಿಗಳಿಗೆ ಹಬ್ಬಿಕೊಳ್ಳುತ್ತೆ ಹಬ್ಕೊಳ್ಳುತ್ತೆ. ಇನ್ನು ನೋಡಿ ದತ್ತೂರ ಗಿಡ ಸಿಕ್ಕಾಪಟ್ಟೆ ಇದೆ. ದತ್ತೂರ, ಕರೆ ದತ್ತೂರ ಪೂರ್ತಿ ಕಪ್ಪು ನೋಡಿ, ಆ ಮೊಗ್ಗು ನೋಡಿ ಫುಲ್ಲು ಒಂದು ಕಪ್ಪುಗೆ ಬಿಟ್ಟಿದೆ. ನಾನು ಮೊದಲು ಒಂದು ವಿಡಿಯೋ ಬಿಟ್ಟಿದ್ದೆ ನಿಮಗೆ, ಅದು ಆ ರೀತಿ ಬರುತ್ತೆ. ಮತ್ತು ಇನ್ನೂ ಕೆಲವೆಲ್ಲ ಹೇಳಬೇಕು ನೋಡಿ, ಇದು ಕೂಡ ಅಷ್ಟೇ ಕಪ್ಪು ದತ್ತೂರ. ಇವೆಲ್ಲ ವೀಳ್ಯದೆಲೆದು ಮೆಹಂದಿ ಗಿಡ ಇದೆ, ಸಾಕಷ್ಟು ನಾನು ತೋರಿಸ್ತೀನಿ ನೋಡಿ. ಇನ್ನೊಂದು ವಿಶೇಷವಾದ ಗಿಡ ಅಂತಂದರೆ ಉತ್ತರಾಣಿ. ಇದನ್ನು ಎದುರು ಉತ್ತರಾಣಿ ಅಂತಾರೆ ಅಥವಾ ಕಪ್ಪು ಉತ್ತರಾಣಿ ಅಂತಾರೆ. ಇದು ಸಾಕಷ್ಟು ಕೆಲಸಗಳಿಗೆಲ್ಲ ಬರುತ್ತೆ. ಇದು ಕೆಲವರು ಯಾವುದೋ ಗಿಡ ತೋರಿಸಿ ಯಾವುದೋ ಅಂತ ನಿಮಗೆ ಇದು ಮಾಡಿದಾಗ ನೀವು ಇದನ್ನು ನೋಡಿಕೊಂಡ್ರೆ ಅವರು ನಿಮಗೆ ಗೊತ್ತಿಲ್ಲದೆ ಆ ರೀತಿ ಮಾಡಿದ್ರು ನೀವೇ ನೋಡ್ಕೋಬೋದು. ಇದು ನೀಲಿ ಹೂವು ಬಿಡುತ್ತೆ ನೋಡಿ. ಸುಮ್ಮನೆಗೆ ಇಲ್ಲೊಂದು ಹೂವು ಬಿಟ್ಟಿದೆ, ತೋರಿಸ್ತೀನಿ ನೋಡಿ. ಈ ರೀತಿ ಹೂವು ಬಿಡುತ್ತೆ, ತೆನೆಯಾಗಿ ಬರುತ್ತೆ ಇದು. ಇದನ್ನು ಕಪ್ಪು ಉತ್ತರಾಣಿ ಅಂತಾರೆ, ಎದುರು ಉತ್ತರಾಣಿ ಅಂತಲೂ ಹೇಳ್ತಾರೆ. ಇನ್ನೂ ಸಾಕಷ್ಟು ಹೆಸರುಗಳು ಕೂಡ ಬರುತ್ತೆ ಇದಕ್ಕೆ.
ಇದನ್ನು ನೀವು ನೋಡಿ, ಯಾಕೆಂದರೆ ನಿಮ್ಗೆ ನೋಡ್ಕೊಂಡ್ರಾಗ ನಿಮ್ಗೆ ಯಾವ್ದಾದ್ರು ಯಾರು ಮೋಸ ಮಾಡಿದ್ರೆ ಹೌದು ನೋಡಿ, ಇದು ನಾನು ಹೇಳಿದ್ನಲ್ಲ ಕರಿ ಹುಮ್ಮತ್ತಿ ಹೂವು ಇಷ್ಟು ಡಾರ್ಕ್ ಆಗಿಬಿಡುತ್ತೆ. ಬಿಸಿಲು ಜಾಸ್ತಿ ಇದ್ದರೆ ಸ್ವಲ್ಪ ಕಲರ್ ಡಿಮ್ ಆಗುತ್ತೆ. ಇದು ನೋಡಿದ್ರೆ ಇದು ಈ ರೀತಿ ಇಷ್ಟು ಕಲರಾಗಿ ಬರುತ್ತೆ. ಕಡ್ಡಿ ಎಲ್ಲ ಫುಲ್ಲು ಬ್ಲ್ಯಾಕ್ ಇರುತ್ತೆ. ನಮ್ಮ ಹತ್ರ ಸಸಿ ಬೇಕು ನಿಮ್ಗೆ ಯಾರಿಗಾದ್ರು ಅಂತಂದರೆ ಖಂಡಿತ ನೀವು ಇದನ್ನು ತೊಗೋಬೋದು. ಇಲ್ಲ ಅಂಥದ್ದೇ ಇಲ್ಲ ಸಾಕಷ್ಟು ಇದೆ ಗಿಡಗಳು, ಅವನ್ನೆಲ್ಲ ಪರಿಚಯ ಮಾಡಬೇಕು ಅಂದರೆ ನಿಮಗೆ ಸಾಕಷ್ಟು ಸಮಯ ಇಡುತ್ತೆ. ಮತ್ತು ನಾನು ಕಳೆದ ಒಂದು ವೀಡಿಯೋದಲ್ಲಿ ನಿಮಗೆ ಕುಬೇರ ಗಿಡ ಅಂತ ಅಂದ್ಬಿಟ್ಟು ಹೇಳಿದ್ದೆ, ಕುಬೇರ ಲಕ್ಷ್ಮಿ ಗಿಡ ಅಂತ. ನೋಡಿ ಇದು ಎಷ್ಟು ಸೊಂಪಾಗಿ ಬರ್ತಾ ಇದೆ ಅಂದರೆ, ಇದು ಇನ್ನೊಂದು ಒಂದು ವಿಶೇಷ ನನಗೆ ಗೊತ್ತಿರಲಿಲ್ಲ, ಈಗ ರೀಸೆಂಟಾಗಿ ಹೇಳಿದ್ರು ಇದನ್ನು. ಇದು ಎಷ್ಟು ದೊಡ್ಡದಾಗಿ ಎಷ್ಟು ಇದಾಗಿ ಬಂದಿದೆ ಅಂದರೆ, ಇದನ್ನು ಎಲೆಗಳು ಕಿತ್ಕೊಂಡು ಮಹಾಲಕ್ಷ್ಮಿಗೆ ಮಾಲೆ ಮಾಡಿ ಹಾಕ್ತಾರೆ ಅಂತೆ. ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ನಂಗೆ ಸಾಕಷ್ಟು ಇರಲಿಲ್ಲ. ನಾನು ಹೇಳಿದ್ದೆ ಮೊದಲು ಬರೀ ಎಲ್ಲ ಒಣಗೋಗಿ ಒಂದು ಚಿಕ್ಕ ಕಡ್ಡಿ ಉಳ್ಕೊಂಡಿತ್ತು, ಇದು ಬರಲ್ಲ ಅಂತ ಬೇಜಾರಾಗಿತ್ತು ಅಂತ ಹೇಳಿದ್ದೆ ನಿಮಗೆ. ಆದರೆ ಇದು ನೋಡಿ ಇಷ್ಟು ಹೈಟಾಗಿ ಬಂದಿದೆ, ಈಗ ಇಷ್ಟು ಹೈಟಾಗಿ ಸೊಂಪಾಗಿ ಬಂದಿದೆ. ಇದನ್ನು ಎಲೆಗಳನ್ನ ಕಿತ್ತು ಶುಕ್ರವಾರ ದಿವಸ ಎಲೆ ಎಲ್ಲ ಕಿತ್ಬಿಟ್ಟು ಅಮ್ಮನವ್ರಿಗೆ, ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಮಾಲೆ ಮಾಡಾಕ್ರೆ ಭಾಳ ಒಳ್ಳೆಯದಂತೆ. ಇದು ಇದು ಸಾಕಷ್ಟು ಕಡೆ ಸಿಗುತ್ತೆ ಅಂತಲೂ ಹೇಳ್ತಾರೆ, ಆದರೆ ನಾನು ಇನ್ನೂ ಯಾವತ್ತೂ ತೊಗೊಂಡಿಲ್ಲ. ನನಗೆ ಅದನ್ನು ಎಲೆ ಕೀಳಕ್ಕೆ ಮನ್ಸು ಬರಲ್ಲ, ಇನ್ನೂ ಬೆಳೀಲಿ ಅಂತ ಬಿಟ್ಟಿದ್ದೀನಿ. ಅದು ಬೆಳೆದ ಮೇಲೆ ಇನ್ನೂ ಚೆನ್ನಾಗೆ ನಾನು ಕೂಡ ಮಹಾಲಕ್ಷ್ಮಿಗೆ ಮಾಲೆ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೀವು ಮಕ್ಕಳನ್ನ ಬರೀ ಓದು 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 ಅಂತ ಮೂರೊತ್ತು ಓದಿಸ್ತಾ ಇರ್ತೀರ. ಆದರೆ ಮಕ್ಕಳಿಗೆ ಕೆಲವೊಂದು ಇವನ್ನೆಲ್ಲ ನೀವು ತೋರಿಸಿದಾಗ ಅವ್ರಿಗೂ ಮುಂದಿನ ಒಂದಕ್ಕೆ ಏನು ಯಾವ ಕಡೆ ಅಂತ ಅನ್ನೋದು ಗೊತ್ತಾಗುತ್ತೆ. ನಾನು ಮುಂದಿನ ವೀಡಿಯೋದಲ್ಲಿ ಕೂಡ ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ನಾನು ಮಾತಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ವಿಡಿಯೋ ಎಂತ ಎಲ್ಲೆಂತ ಆಗ್ತಾಯಿದೆ, ನಿಮಗೂ ಏನಪ್ಪ ಇದನ್ನು ಎಷ್ಟು ತೋರಿಸ್ತಾರೆ ಅಂತ ಅನ್ನಂಗಾಗುತ್ತೆ. ಅದಕ್ಕಾಗಿ ನಾನು ಈ ವಿಡಿಯೋ ನಿಮಗೆ ಒಂದು ಉಪಯೋಗಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಏನೋ ಉಪಯೋಗಕ್ಕೆ ಬಂದಿದೆ ಅಂದರೆ ಕಾಮೆಂಟ್ ಹಾಕಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.